ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಇಂದಿನ ಅವಧಿಯಲ್ಲಿ ಏನಪ್ಪಾ ಅಂತಂದ್ರ ಆರನೇ ತರಗತಿಯ ಮರುಸಿಂಚನ ಕಾರ್ಯಕ್ರಮದ ಒಂದು ಸುಂದರವಾಗಿರ್ತಕ್ಕಂಥ ಚಟುವಟಿಕೆ. ಆ ಇಲ್ಲೇ ಏನಪ್ಪಾ ಅಂತಂದ್ರ ಈ ತರ ಈ ಮಿಂಚು ಪಟ್ಟಿಯಲ್ಲಿ ನಾನು ಬರ್ದೀನಿ. ಏನು? ಭಾಷೆಗೆ ಆ ಜ್ಞಾನಪೀಠ ಪ್ರಶಸ್ತಿ ಕನ್ನಡ ಎಂಟು ಲಭಿಸಿದೆ. ಹಿಂಗೈತಿದು, ಹಿಂಗೈತಿಲ್ಲ. ಇದನ್ನ ಏನ್ ಮಾಡ್ಬೇಕು? ಹೊಂದಿಸಿ ಬರಿಬೇಕು. ಇವು ಪದಗಳೇನ ಹಿಂದೆ ಮುಂದಾಗಿಲ್ಲ, ಇವು ಹಿಂದೆ ಮುಂದಾಗಿಲ್ಲ. ಇದ್ರ ಉತ್ತರ ಇವೆಲ್ಲವುಗಳಲ್ಲಿ ಏನಪ್ಪಾ ಅಂತ ಎಲ್ಲಾ ಮಿಂಚು ಪಟ್ಟಿಗಳು ಯಾವ್ದೋ ಒಂದೈತಿ, ಅವ್ನ್ ತಗೋಬೇಕು ನೀವು. ಆ ನಿಮ್ ಮುಂದಕ್ಕೆ ಬಾಯಿ ಕಡೆ ಇದನ್ನ ಇದು ಎಲ್ಲ ಕಾಣಬೇಕು ನೋಡಪ್ಪ ಇದು. ಹಾ, ಇದು ನೋಡಿಲ್ಲ, ಗೊತ್ತಾತ? ಹಂಗಾರ ಒಂದು ಗುಂಪಿನವರು ಎಷ್ಟು ಚೀಟಿ ತಗೊಂಡ್ಬೇಕಿಂತವ?
ಎರಡು.
ಎರಡು. ಇದರ ಉತ್ತರ ಒಂದು. ಆ ಇದ್ರ ಪ್ರಶ್ನೆ ನೋಡಿಲ್ಲ, ಇದ್ರ ಪ್ರಶ್ನೆ ಇದ್ರ ಪ್ರಶ್ನೆ ಇದ್ರ ಉತ್ತರ. ಆಮೇಲೆ ಇಂಥದೊಂದು ಪ್ರಶ್ನೆ ಅದ್ರ ಉತ್ತರ. ಯಾ ಯಾರು ತಗೋಕಿರ? ಆ ಒಂದೇ ತಂದ್ರೆ ಯಾರಂಗ್ರ? ಹಾ, ಬರ್ರಿ ನೀವು ತೋರ್ ನೋಡು. ಹಾ, ಏನದ ಓದ್ ಹೇಳ.
ಭಾಷೆ ಭಾಷೆಗಳ
ಭಾಷೆಗೆ ಜ್ಞಾನಪೀಠ ಪ್ರಶಸ್ತಿ ಕನ್ನಡ ಎಂಟು ಲಭಿಸಿದೆ. ಓದ್ಬೇಕು. ಹಾ, ಅದ್ರ ಉತ್ತರ ಐತ್ ನೋಡುವ ಹನುಮ, ಹುಡುಕ್ತೀನ.
ಕನ್ನಡ ಭಾಷೆಗೆ ಎಂಟು ಜ್ಞಾನಪೀಠ ಪ್ರಶಸ್ತಿ ಲಭ್ಯ.
ಹಾ, ನೋ ಉತ್ತರ ಹುಡುಕಿಂದಿಲ್ಲ ಈಕೆ. ಹಾ, ವಾ ನೀ ಹಿಡ್ಕೊಂಡ ಅಲ್ಲಿಂದ್ರ. ಹಾ, ಮತ್ ಮತ್ತೆ ಯಾರು ಹುಡುಕ್ತಿ ನೋಡ. ಇನ್ ಇನ್ ಎರಡು ಇನ್ ಇನ್ನ ಒಂದ್ ತೋರಿ. ನೀವು ಗುಂಪಿನವ್ರು ಒಂದೇ ಒಂದೇ ಗುಂಪಿನವ್ರು ಯಾವ್ದದು ಕೊಡಕಿನ್ ಕೈಗ ಬಾ. ಇದೇನ್ ನೋಡದು, ಏನದ?
ಅತಿಯಾದ ಬಳಕೆಯಿಂದ ಮೊಬೈಲ್ ಹಾನಿ ಉಂಟಾಗುತ್ತದೆ ಕಣ್ಣಿಗೆ.
ಇದೇ ಹಿಂದೆ ಮುಂದೆ ಇದಿಲ್ಲ ಇದು. ಅದು ಉತ್ತರ ಹುಡುಕ ಎಲ್ಲೈತಿ ನೋಡವ. ಉಷ್ಟ್ರು ಕೂಡ ಹುಡುಕ್ರಿ. ಏನಾಗ್ತದ?
ಅತಿಯಾದ ಮೊಬೈಲ್ ಬಳಕೆಯಿಂದ ಕಣ್ಣಿಗೆ ಹಾನಿ ಉಂಟಾಗುತ್ತದೆ.
ಹಾ, ನೋಡಿಲ್ಲ, ಇದು ಅತಿಯಾದ ಬಳಕೆಯಿಂದ ಮೊಬೈಲು ಹಾನಿ ಉಂಟಾಗುತ್ತದೆ ಕಣ್ಣಿಗೆ ಅಂತ ಐತಿ. ಇದೇನೈತಿದ? ಇದನ್ನು ಉಷ್ಟು ನಾವು ಸೇರಿಸಿ ಬರ್ದಾಗ ಏನಾಗತ್ತ?
ಅತಿಯಾದ.
ಅತಿಯಾದ ಮೊಬೈಲ್ ಬಳಕೆಯಿಂದ ಕಣ್ಣಿಗೆ ಹಾನಿ ಉಂಟಾಗುತ್ತದೆ. ನೋಡು, ಕರೆಕ್ಟ್ ಹುಡುಕಾಡಿರಲ್ಲ ಅವ್ರು ಒಂದೇ ತಂಡದವ್ರು. ಚಪ್ಪಾಳೆ ಹಾಕಿ ಅವ್ರಿಗೆ. ಹಾ, ನೀವು ಹೋರಿ ಹೋರಿ, ನೀವು ಹಿಂದಕ್ಕೆ ಸೇರಿ ಸ್ವಲ್ಪ, ಅವ್ರ ಜಾಗ ಬಿಡ್ರಿ. ಇನ್ ಎರಡನೇ ತಂಡದವ್ರ ಕೈ ಎತ್ರಿ. ಎರಡನೇ ತಂಡ. ಹಾ, ಬಾ ತಗೋ ಬರ್ರಿ, ಯಾರೊಬ್ರು ತೋರಿ. ಉಷ್ಟ್ರು ಉಷ್ಟ್ರು ಕೂಡ ಹುಡ್ಕೊಂಡು ನೀವು.
ಬೆಳೆ ಬೆಳೆಯುತ್ತಾರೆ ರೈತರು ಭತ್ತವನ್ನು.
ಹಾ, ಬೆಳೆಯುತ್ತಾರೆ ರೈತರು ಭತ್ತವನ್ನು ಅಂತ. ಇದರ ಉತ್ತರ ಎಲ್ಲೈತ್ ನೋಡ್ರಿ. ಹಾ, ಓದೇನದು?
ರೈತರು ಭತ್ತವನ್ನು ಬೆಳೆಯುತ್ತಾರೆ.
ರೈತರು ಭತ್ತವನ್ನು ಬೆಳೆಯುತ್ತಾರೆ. ನೋಡು, ಗೋಡ್ ಚಪ್ಪಾಳೆ ಹಾಕೋರು.
ನೀ ಅಲ್ಲಿ ತಗೊಂಡ್ರಪ್ಪ. ಹಾ, ಇನ್ನು ಇನ್ನೊಂದು ಹುಡುಕ್ರಿ,
ಜೀವನದ ಕನ್ನಡಿಗರ ಕಾವೇರಿ.
ಜೋರಾಗಿ ಓದು. ಏನದ ನೋಡ, ಜೀವನದ ಅನ್ನಕತ್ತಾನ.
ಜೀವನದ ಕನ್ನಡಿಗರ ಕಾವೇರಿ.
ಏನಾಯ್ತು ನೋಡ್ರಿ ಅಲ್ಲಿ ಅದ ಏನೈತಿ?
ಜೀವನದಿ. ಜೀವನದಿ.
ಹಾ, ಜೀವನದಿ ಕನ್ನಡಿಗರ ಕಾವೇರಿ ಅಂತ ಐತಿ. ಇದ್ರ ಇವು ಪದಗಳು ಇನ್ನು ಮುಂದಾಗ್ಯಾವ. ಇದ್ರ ಉತ್ತರ ಎಲ್ಲಿ ಅಲ್ಲಿ ಎಲ್ಲೈತಿ ನೋಡ್ರಿ. ಆ ಓದಪ್ಪ ಅದನ್ನ.
ಕನ್ನಡಿಗರ ಜೀವನದಿ ಕಾವೇರಿ.
ಗಾಡ್, ಚಪ್ಪಾಳಕ್ಕೆ ಹೋರಿ. ನಿಮ್ ತಂಡದಿಂದ ಯಾರು ತೋದ್ರಲ್ಲ ನೀವು? ಹಾ, ಹೋರಿ. ನೆಕ್ಸ್ಟ್ ಮತ್ತೆ ಮೂರನೇ ತಂಡದವ್ರು ಬರ್ರಿ. ಹಾ, ಹುಡುಕ್ರವ. ಏನದ?
ನೀರನ್ನು ರೋಗಗಳು ಕಲುಷಿತವಾದ ಕುಡಿಯುವುದರಿಂದ ಬರುತ್ತದೆ.
ಹಾ ನೋಡು, ನೀರನ್ನು ರೋಗಗಳು ಕಲುಷಿತವಾದ ಕುಡಿಯುವುದರಿಂದ ಬರುತ್ತದೆ. ಇದು ಅರ್ಥ ಕೊಡ್ತಾನೆ, ಇದ ಹಿಂದ ಮುಂದೆ ಐತಿಲ್ಲ, ಹಂಗಾರೆ ಇದು ಉತ್ತರ ಏನೈತಿ ನೋಡ್ರಿ ಹುಡುಗ, ಏನದ?
ಕಲುಷಿತವಾದ ನೀರನ್ನು ಕುಡಿಯುವ ಕುಡಿಯುವುದರಿಂದ ರೋಗಗಳು ಬರುತ್ತವೆ.
ಹಾ ನೋಡ, ಕಲುಷಿತವಾದ ನೀರನ್ನು ಕುಡಿಯುವುದರಿಂದ ರೋಗಗಳು ಬರುತ್ತವೆ, ಹೌದಿಲ್ಲ? ಹಾ ನೋಡು, ನೀವ್ ಎಷ್ಟು ಕೇಳಿದ್ರೆ ಒಂದ್ ಒಂದ್ ತೋದ ಯಾರು ತೊಂದ್ರಿ ಈಗ? ಹಾ, ಇನ್ನೊಂದು ಹುಡುಕ್ರವ.
ಮಕ್ಕಳಂತೆ ಸಾಕಿದಳು ಸಾಲು ಮರದ ತಿಮ್ಮಕ್ಕ ಗಿಡಮರಗಳನ್ನು.
ಹಾ ನೋಡು, ಮಕ್ಕಳಂತೆ ಸಾಕಿದಳು ಸಾಲು ಮರದ ತಿಮ್ಮಕ್ಕ ಗಿಡ ಮರ. ಹಿಂದ ಮುಂದೆ ಇವ. ಇದ್ರ ಉತ್ತರ ಮೊದಲು ನೀ ಹುಡುಕಿನ? ಹಾ, ಓದ.
ಸಾಲು ಮರದ ತಿಮ್ಮಕ್ಕ ಗಿಡಗಳ ಇದು ಗಿಡ ಮರಗಳನ್ನು ಮಕ್ಕಳಂತೆ ಸಾಕಿದಳು.
ಹಾ ನೋಡು, ಈ ಈ ಪದಗಳನ್ನ ನಾವು ಸರಿಯಾಗಿ ಬರದ ಹಿಂಗಾಗತ್ತ. ಏನಾಗತ್ತ? ಸಾಲು ಮರದ ತಿಮ್ಮಕ್ಕ ಗಿಡ ಮರಗಳನ್ನು ಮಕ್ಕಳಂತೆ ಸಾಕಿದಳು, ಹೌದಿಲ್ಲ? ಗೋಡ್, ಚಪ್ಪಾಳೆ ಹಾಕ್ರಿ ಈ ಈ ತಂಡದವ್ರಿಗೆ. ಇನ್ನ ಕೊನೆಯ ತಂಡ ಯಾವ್ದು? ನಾಲ್ಕನೇ ತಂಡ ಬರ್ರಿ. ನೀವು ಇನ್ನೂ ಸರಿ ಸ್ವಲ್ಪ ಅವ್ರ ಜಾಗ ಬಿಡ್ರಿ. ಹಾ ಹುಡುಕ್ರಿ ನೀವು. ತಡಿ. ಹಾ ಓದು,
ಜಾಣರಾಗು ಜಾಣರಾಗುತ್ತಾರೆ ಪುಸ್ತಕಗಳನ್ನು ಓದಿದವರು.
ಮಾತಾಡ್ಬೇಡ್ರಿ. ಏನೋ ಜಾಣರಾಗುತ್ತಾರೆ ಪುಸ್ತಕಗಳನ್ನು ಓದಿದವರು.
ಪುಸ್ತಕಗಳನ್ನು ಓದಿದವರು.
ಇದು ಹಿಂದ ಮುಂದೆ ಐತಿ ಪದಗಳಿದು, ಅರ್ಥ ಕೊಡಲ್ಲ. ಹಂಗ ಇದು ಉತ್ತರಗಳನ್ನು ಹುಡುಕಿನಪ್ಪ. ಆ ಓದ್, ಜೋರಾಗ ಓದು.
ಪುಸ್ತಕಗಳನ್ನು ಓದಿದವರು ಜಾಣರಾಗುತ್ತಾರೆ.
ಹಾ, ಪುಸ್ತಕಗಳನ್ನು ಓದಿದವರು ಜಾಣರಾಗುತ್ತಾರೆ. ಹಾ, ಇನ್ನೊಂದು ಎಲ್ಲೈತವಾದ? ಹಾ, ಖುಷಿ ಓದ.
ಕಾಯುತ್ತಾರೆ ದೇವ ದೇವರ ದೇಶವನ್ನು ಯೋಧರು ನಮ್ಮ.
ಹಾ, ಕಾಯುತ್ತಾರೆ ದೇಶವನ್ನು ಯೋಧರು ನಮ್ಮ ಅಂತ ಐತಿ. ಇದ್ರ ಉತ್ತರ ಹೇಳವಾ?
ಯೋಧರು ನಮ್ಮ ದೇಶವನ್ನು ಕಾಯುತ್ತಾರೆ.
ಗಾಡ್, ನೋಡ್ರಿ, ಯೋಧರು ನಮ್ಮ ದೇಶವನ್ನು ಕಾಯುತ್ತಾರೆ. ನೋಡಿ, ಚಟುವಟಿಕೆ ಹೆಂಗಿತ್ತದು? ನೀವು ಪದಗಳನ್ನ ಹಿಂದ ಮುಂದೆ ಆಗಿದ್ದನ್ನ ಹೊಂದಿಸಿ ಕಲಿತಿರ್ಲಿಕ್ಕೆ ಅದ್ರಾಗ, ಹೌದಾ? ಖುಷಿ ಕೊಡ್ತಾ ಚಟುವಟಿಕೆ ನಿಮ್ಗ. ಇಂಥ ಚಟುವಟಿಕೆಗಳು ನಮ್ಮ ಮರುಸಿಂಚನ ಪುಸ್ತಕದೊಳಗೆ ಸಾಕಷ್ಟು ಅದಾವು. ಅವುಗಳನ್ನ ನೀವು ಮನೆ ಮಾಡ್ಕೊಂಡ್ ಬರ್ತೀರ ತಾನೆ? ಮಾಡ್ಕೊಂಡ್ ಬರ್ತೀರಾ? ಆಯ್ತು, ಎಲ್ಲರಿಗೂ ಧನ್ಯವಾದಗಳು.